ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್. ನಾನು 10ನೇ ವಾರ ನಾಮಿನೇಟ್ ಆಗಿದ್ದು ಯಾರು, ಮನೆಗೆ ಹೋಗೋಕೆ ಯಾರೆಲ್ಲ ರೆಡಿ ಇದಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ನಿನ್ನೆ ನೋಡಿರ್ತಾರ ಎಪಿಸೋಡ್ ಅಲ್ಲಿ ಯಾರಿಗೆಲ್ಲ ಯಾರಿಗೆಲ್ಲ ಬೆನ್ನಿಗೆ ಚೂರಿ ಹಾಕಿದ್ರಂತ, ಈಗ ಕೂಡ ಅದೇ ರೀತಿ ಚೂರಿ ಹಾಕ್ತಾ ಇದಾರೆ. ಮತ್ತೆ ಚೂರಿ ಹಾಕ್ಸ್ಕೊಂಡವ್ರು ಯಾರು, ಮನೆಗೆ ಹೋಗೋಕೆ ರೆಡಿ ಆಗೋರು ಯಾರು, ಯಾರೆಲ್ಲ ರೆಡಿ ಆಗಿದ್ರಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ಗೆ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ 10ನೇ ವಾರ ನಾಮಿನೇಟ್ ಆಗಿರೋರು ಯಾರಂತ ಹೇಳೋದಾದ್ರೆ, ಮೊದಲನೇದಾಗಿ ಗೊತ್ತಿರುತ್ತೆ ಕ್ಯಾಪ್ಟನ್ ಧನು ನಾಮಿನೇಟ್ ಆಗಲ್ಲ. ಅದೇ ರೀತಿಯಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದರೆ ಚೈತ್ರ ಕುಂದಾಪುರ ಅವರು ಮತ್ತೆ ರಜತ್ ಅವರು, ಇವರು ನಾಮಿನೇಟ್ ಆಗಿರಲ್ಲ. ಮತ್ತೆ ಇರೋ 12 ಜನರಲ್ಲಿ ಯಾರಪ್ಪ ನಾಮಿನೇಟ್ ಆದ್ರಂತ ಕೇಳೋದಾದ್ರೆ, ಖಂಡಿತವಾಗ್ಲೂ ಕಾವ್ಯ ನಾಮಿನೇಟ್ ಆಗಿದ್ದಾರೆ, ಗಿಲ್ಲಿ ನಾಮಿನೇಟ್ ಆಗಿದ್ದಾರೆ, ರಕ್ಷಿತಾ ನಾಮಿನೇಟ್ ಆಗಿದ್ದಾರೆ, ಅಭಿಷೇಕ್ ನಾಮಿನೇಟ್ ಆಗಿದ್ದಾರೆ, ಸ್ಪಂದನ ನಾಮಿನೇಟ್ ಆಗಿದ್ದಾರೆ, ರಾಶಿಕಾ ನಾಮಿನೇಟ್ ಆಗಿದ್ದಾರೆ, ಧ್ರುವಂತ್ ನಾಮಿನೇಟ್ ಆಗಿದ್ದಾರೆ, ಸೂರಜ್ ನಾಮಿನೇಟ್ ಆಗಿದ್ದಾರೆ, ಮಾಳು ನಾಮಿನೇಟ್ ಆಗಿದ್ದಾರೆ. ಟೋಟಲ್ ಆಗಿ ಈ ವಾರ ನಾಮಿನೇಟ್ ಆಗದೆ ಇರೋರು ಯಾರಂತ ಕೇಳೋದಾದ್ರೆ, ರಘು ನಾಮಿನೇಟ್ ಆಗಿಲ್ಲ, ಅಶ್ವಿನಿ ಗೌಡ ನಾಮಿನೇಟ್ ಆಗಿಲ್ಲ, ಧನುಷ್ ಕ್ಯಾಪ್ಟನ್ ನಾಮಿನೇಟ್ ಆಗಿಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಚೈತ್ರ ಮತ್ತು ನಮ್ಮ ರಜತ್ ನಾಮಿನೇಟ್ ಆಗಿಲ್ಲ. ಈ ಐದು ಜನ ಮಾತ್ರ ಇಲ್ಲ, ಇನ್ನು ಉಳಿದವರು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ನೀವು ಯಾರು ವೋಟ್ ಮಾಡ್ತೀರಾ, ಮಿಸ್ ಮಾಡ್ದೇ ಕಮೆಂಟ್ ಮಾಡಿ. ಇನ್ನೊಂದ್ಸಲ ಹೇಳ್ತೀನಿ, ಲೀಸ್ಟ್ ನೋಡ್ಕೊಂಬಿಡಿ. ನಾಮಿನೇಟ್ ಆಗಿರೋರು ಗಿಲ್ಲಿ, ಕಾವ್ಯ, ರಕ್ಷಿತಾ, ಅಭಿಷೇಕ್, ಸ್ಪಂದನ, ರಾಶಿಕಾ, ಧ್ರುವಂತು, ಸುರಾಜು, ಮಾಳು. ಟೋಟಲ್ ಆಗಿ ಒಂಬತ್ತು ಜನ ನಾಮಿನೇಟ್ ಆಗಿದ್ದಾರೆ. ಮೂರು ಜನ ಮಾತ್ರ ನಾಮಿನೇಟ್ ಆಗಿದ್ದಾರೆ. ಅದೊಂದು ಕ್ಯಾಪ್ಟನ್, ಒಂದು ರಘು ಮತ್ತು ಅಶ್ವಿನ್. ಇವ್ರು ಬಿಟ್ರೆ ಇನ್ನು ಎಲ್ಲರೂ ನಾಮಿನೇಟ್ ಆಗಿದ್ದಾರೆ 10ನೇ ವಾರ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ಯಾರು, ಯಾರು ವೋಟ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಸೋಷಿಯಲ್ ಮೀಡಿಯಾ ತುಂಬಾ ಇನ್ಫ್ಲುಯೆನ್ಸ್ ಮಾಡುತ್ತೆ. ನಿಮ್ಮ ಫೇವರೇಟ್ ಯಾರು, ಅವ್ರಿಗೆ ಹ್ಯಾಶ್ ಟ್ಯಾಗ್ ಹಾಕಿ ಕೆಳಗಡೆ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ. ಏನಕ್ಕಂದ್ರೆ ಸೋಷಿಯಲ್ ಮೀಡಿಯಾ ಈಗ ಪ್ರೆಸೆಂಟ್ ಫುಲ್ ಸ್ಟ್ರಾಂಗ್ ಇದೆ. ಇದ್ರ ಮೇಲೆ ಕೂಡ ಅವ್ರು ಕನ್ಸಿಡರ್ ಮಾಡ್ತಾರೆ ಅನ್ನೋದು ಮರಿಬೇಡಿ. ಯಾವುದೇ ವಿಡಿಯೋ ನೋಡಿ, ನಿಮ್ಮ ಫೇವರೇಟ್ ಯಾರು ಅವ್ರಿಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಅಂತಲ್ಲ, ನೀವು ಬೇರೆ ವಿಡಿಯೋ ಬೇಕಾದ್ರೂ ನೋಡಿ, ಅಲ್ಲಿ ಹೋಗಿ ಕೂಡ ನಿಮ್ಮ ಫೇವರೇಟ್ ಯಾರು ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ, ಸರಿನಾ? Thank you very much video ನೋಡಿದ್ದಕ್ಕೆ. ಹೊಸದಾಗಿ ಯಾರಾದರೂ ವಿಸಿಟ್ ಕೊಟ್ಟಿದ್ದ ಚಾನಲ್ಗೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.